ಹಲೋ ಎವ್ರಿವನ್, 44ನೇ ಪ್ರಶ್ನೆಯನ್ನ ನೋಡೋಣ. ಸೋಡಿಯಂ ಸಲ್ಫೇಟ್ ದ್ರಾವಣ ಮತ್ತು ಬೇರಿಯಂ ಕ್ಲೋರೈಡ್ ದ್ರಾವಣದ ನಡುವೆ ನಡೆಯುವ ರಾಸಾಯನಿಕ ಕ್ರಿಯೆಯನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯಲಾಗುತ್ತದೆ. ಏಕೆ? ಈ ಕ್ರಿಯೆಗೆ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ಸೊ ಇಲ್ಲೇನಂತ ಹೇಳ್ತಾ ಇದ್ದಾರೆ, ಒಂದು ಸೋಡಿಯಂ ಸಲ್ಫೇಟ್ ದ್ರಾವಣ, ಇನ್ನೊಂದು ಬೇರಿಯಂ ಕ್ಲೋರೈಡ್ ದ್ರಾವಣದ ನಡುವೆ ಕ್ರಿಯೆ ನಡೀತಾ ಇದೆ. ಸೊ ಇಲ್ಲಿ ಈ ಒಂದು ರಾಸಾಯನಿಕ ಸಮೀಕರಣವನ್ನ ನೋಡೋದಿದ್ರೆ ಮಕ್ಕಳೇ, ನೀವು ಇಲ್ಲಿ ನೋಡಬಹುದು, ಇದು ಸೋಡಿಯಂನ ಸಲ್ಫೇಟ್, ಸೋಡಿಯಂ ಸಲ್ಫೇಟ್, ಹಾಗೆ ಇದು ಬೇರಿಯಂ ಕ್ಲೋರೈಡ್. ಇದೆರಡು ವರ್ತಿಸಿ ನಮಗೆ ಉತ್ಪನ್ನವಾಗಿ ಬೇರಿಯಂ ಸಲ್ಫೇಟ್ ಮತ್ತೆ ಸೋಡಿಯಂ ಕ್ಲೋರೈಡ್ ಉತ್ಪನ್ನವಾಗಿ ಸಿಗತ್ತೆ. ಯಾಕೆ ಅಂತ ಅಂದ್ರೆ ಇಲ್ಲಿ ಸೋಡಿಯಂ ಅಯಾನುಗಳು ಉಂಟಾಗತ್ತೆ, ಹಾಗೆ ಸಲ್ಫೇಟ್ ಅಯಾನುಗಳು ಉಂಟಾಗಿರತ್ತೆ. ಅದೇ ರೀತಿ ಈ ಒಂದು ಸಂಯುಕ್ತದಿಂದ ನಮ್ಗೆ ಬೇರಿಯಂ ಅಯಾನುಗಳು ಮತ್ತೆ ಕ್ಲೋರೈಡ್ ಅಯಾನುಗಳು ಉಂಟಾಗಿರತ್ತೆ. ಆಯ್ತಾ? ಇವು ಪರಸ್ಪರ ತಮ್ಮ ಅಯಾನುಗಳನ್ನ ವಿನಿಮಯ ಮಾಡಿಕೊಂಡು, ಅಂದ್ರೆ ಅದಲು ಬದಲು ಮಾಡಿಕೊಂಡು, ಸೋಡಿಯಂ ಮೊದಲು ಸಲ್ಫೇಟ್ ಅಯಾನ್ ಜೊತೆಗಿತ್ತು, ಆದ್ರೆ ಅದೇನ್ ಮಾಡತ್ತೆ, ಸಲ್ಫೇಟ್ ಬೇಡ ಅಂತ ಹೇಳಿ ಕ್ಲೋರಿನ್ನ ಜೊತೆಗೆ, ಕ್ಲೋರೈಡ್ ಅಯಾನಿನ ಜೊತೆಗೆ ಅದು ಬಂಧವನ್ನ ಉಂಟು ಮಾಡ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಒಂದು ಅಯಾನು ಬದಲಾಗಿದ್ದನ್ನ ನಾವು ನೋಡಬಹುದು. ಅದೇ ರೀತಿ ಬೇರಿಯಂ ಕೂಡ ಏನ್ ಮಾಡತ್ತೆ, ಮೊದಲು ಕ್ಲೋರಿನ್ನ ಜೊತೆಗೆ ಇದ್ದಂತಹದ್ದು ಸಲ್ಫೇಟ್ ಅಯಾನಿನ ಜೊತೆಗೆ ಅದು ಬಂಧವನ್ನ ಮಾಡ್ಕೊಳ್ಳುತ್ತೆ. ಇವೆರಡು ಒಟ್ಟಾಗಿ ಒಂದು ಸಂಯುಕ್ತವನ್ನ ರಚನೆ ಮಾಡತ್ತೆ. ಇಲ್ಲಿ ಎರಡು ಅಯಾನು ಸ್ಥಾನಪಲ್ಲಟ ಆಗೋದನ್ನ ನಾವು ನೋಡಬಹುದು. ಹಾಗಾಗಿ ಇದನ್ನ ಏನಂತ ಕರಿತೀವಿ, ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಈ ಒಂದು ರಾಸಾಯನಿಕ ಕ್ರಿಯೆ ದ್ವಿಸ್ಥಾನಪಲ್ಲಟ ಕ್ರಿಯೆ ಆಗಿದೆ. ಅದೇ ರೀತಿ ಅವರು ಈ ಒಂದು ಕ್ರಿಯೆಗೆ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನ ಬರೆಯಿರಿ ಅಂತ ಹೇಳಿದ್ದಾರೆ ಮಕ್ಕಳೇ. ಸೊ ಇಲ್ಲಿ ಸಮೀಕರಣವನ್ನ ನೋಡಿದ್ರೆ ಸೋಡಿಯಂ ಎಷ್ಟು ಕಾಣಿಸ್ತಾ ಇದೆ ನಮ್ಗೆ ಪ್ರತಿವರ್ತಕ ಭಾಗದಲ್ಲಿ, ಉತ್ಪನ್ನ ಭಾಗದಲ್ಲಿ. ಸೊ ಪ್ರತಿವರ್ತಕದಲ್ಲಿ 2 ಇದೆ, ಬಟ್ ಉತ್ಪನ್ನದ ಭಾಗದಲ್ಲಿ 1 ಮಾತ್ರ ಕಾಣಿಸ್ತಾ ಇದೆ. ಹಾಗೆ ಸಲ್ಫರ್ 1, ಉತ್ಪನ್ನ ಭಾಗದಲ್ಲೂ ಕೂಡ 1 ಇದೆ. ಆಕ್ಸಿಜನ್ ಪ್ರತಿವರ್ತಕ ಭಾಗದಲ್ಲಿ 4 ಇದೆ, ನೆಕ್ಸ್ಟ್ ಉತ್ಪನ್ನ ಭಾಗದಲ್ಲೂ 4 ಇದೆ. ಬೇರಿಯಂ 1 ಇದೆ, ಉತ್ಪನ್ನ ಭಾಗದಲ್ಲೂ 1 ಇದೆ.
ಇನ್ನು ಕ್ಲೋರೈಡ್ ಉತ್ಪನ್ನ ಭಾಗದಲ್ಲಿ ಎರಡಿದೆ, ಪ್ರತಿವರ್ತಕ ಭಾಗದಲ್ಲಿ ಎರಡಿದೆ, ಉತ್ಪನ್ನ ಭಾಗದಲ್ಲಿ ಒಂದಿದೆ. ಸೊ ನಾವಿಲ್ಲಿ ನೋಡಿದ್ರೆ ನಮ್ಗೆ ಸರಿ ಮಾಡೋದಿಕ್ಕಿರೋದು ಒಂದು ಸೋಡಿಯಂ ಸಂಖ್ಯೆಯನ್ನ, ಇನ್ನೊಂದು ಕ್ಲೋರಿನ್ನ ಸಂಖ್ಯೆಯನ್ನ. ಸೊ ನಾವೇನ್ ಮಾಡ್ಬೇಕು, ಇಲ್ಲಿ ಒಂದು ವೇಳೆ ನಾನು ಎರಡರಿಂದ ಗುಣಾಕಾರ ಮಾಡಿದ್ರೆ ಆಗ ಏನಾಗತ್ತೆ ನೋಡಿ, ಪ್ರತಿವರ್ತಕ ಭಾಗದಲ್ಲಿ ಎರಡಿತ್ತು, ಉತ್ಪನ್ನದ ಭಾಗದಲ್ಲೂ ಎರಡಾಗತ್ತೆ. ಅದೇ ರೀತಿ ಅಲ್ಲಿ Cl ಕೂಡ ಇದೆ. ಸೊ ಇಲ್ಲಿ ಕೂಡ ಏನಾಗತ್ತೆ, ಒಂದು ಇರೋದು ಎರಡಾಗಿ ಬದಲಾಗತ್ತೆ. ಅಲ್ಲಿಗೆ ನಮ್ಮ ಸಮೀಕರಣ ಸರಿ ಹೊಂದುತ್ತೆ. ಸೊ ಸರಿ ದೂಗಿರುವಂತಹ ಸಮೀಕರಣವನ್ನ ಬರೆಯೋದಿದ್ರೆ, ಸರಿದೂಗಿರೋ ಸಮೀಕರಣವನ್ನ ಬರೆಯೋದಿದ್ರೆ ಈ ರೀತಿಯಾಗಿ ನಮ್ಗೆ ಕೊನೆಯಲ್ಲಿ ಸರಿದೂಗಿರುವಂತಹ ಸಮೀಕರಣ ಸಿಗತ್ತೆ. ಆಯ್ತಾ? ಸೊ ಇಲ್ಲಿ ಸಮೀಕರಣ ಸರಿದೂಗಿಸೋದನ್ನು ಕೂಡ ನಾವು ಇನ್ನೊಂದ್ಸಲ ನೆನಪು ಮಾಡ್ಕೊಳ್ಬಹುದು ಮಕ್ಕಳೇ. ಹಾಗೇನೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೆ ಏನು ಅನ್ನೋದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು.